ಸ್ವಲ್ಪ ಅಬ್ಸರ್ವ್ ಇಟ್ಕೊತಾರೆ ದುಡ್ಡು ಜೊತೆಲಿ.
ಸರ್, ನಾನು ಇಲ್ಲಿ ಪ್ರತಿದಿನ ವಿಸಿಟ್ ಮಾಡ್ತೀನಿ. ಇಲ್ಲಿ ನಿಂತಿರೋರ್ಗೆಲ್ಲ ಹೇಳ್ತೀನಿ ಸರ್, ಯಾರಿಗೂ ದುಡ್ಡು ಕೊಡಬಾರ್ದು ಅಂತ ಸರ್.
ಇವಾಗ ಮೇಡಮ್ ಗೀತಾ, ಇವನಿಗೆ ದುಡ್ಡು ಇಟ್ಕೊಡೋದು ಕ್ಲೀನಾಗಿ ವಿಡಿಯೋ ಇದೆ, let him answer. ಆಮೇಲೆ ಇಲ್ಲಿ ಮೂರ್ನಾಲ್ಕು ತಿಂಗಳು, ನಾಲ್ಕೈದು ತಿಂಗಳು, ಐದಾರು ವರ್ಷ ದುಡ್ಡು ಕೊಟ್ಟರೆ ಕೆಲಸ ಮಾಡಿಲ್ಲ ಅವ್ರು. ಯಾರು ಕಂಡು ಯಾರು ಇನ್ಚಾರ್ಜ್ ಅಲ್ಲ ಅದಕ್ಕೆ.
ಹೌದು ಸರ್.
ಮೇಡಮ್ ಮೇಡಮ್ ಸರ್
ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ ನೀವು?
ಸರ್, ನಾನು ಪ್ರತಿಯೊಂದು ಅಪ್ಲಿಕೇಶನ್ನು ಕೂಡ ಏಳು ದಿನದ ಮೇಲೆ ಇಟ್ಕೊಳ್ಳೋಂಗಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದೀನಿ
ಇಲ್ಲಿ ವರ್ಷಾನುಗಟ್ಟಲೆ ಎಲ್ಲ ಕೊಡ್ತಾರಲ್ಲ, ಪಾಪ ಸಾಯ್ತಾ ಇದಾರಲ್ಲ
ಸರ್. ಸಿಕ್ಕಿದ ತಕ್ಷಣ, ಅಪ್ಲಿಕೇಶನ್ ಬಂದಿದ ತಕ್ಷಣ ಹುಡುಕ್ರಿ ಅಂತ ಹೇಳಿದ್ದೀನಿ.
ಮೇಡಮ್. ನೀವು ಈ ಡೈಲಾಗ್ ಹೊಡೆದ್ರೆ ಅವ್ರು ಸಿಕ್ಕಿದ್ರೆ ಅವ್ರು ಡೈಲಾಗ್ ಕೊಡ್ತಾರೆ. ಸಿಕ್ಕಿದ ತಕ್ಷಣ ಅಲ್ಲ, ಹುಡುಕ್ಬೇಕು ಅವರು.
ಮೇಡಮ್ ಅವ್ರು ಕೇಳ್ತಿರೋದು ನಿಮ್ಮ ಹತ್ರ ಇರೋದು ಸರ್ಕಾರಿ ದಾಖಲೆ ಕೇಳ್ತಾ ಇದ್ದಾರೆ, ಬೇರೆದ್ ಕೇಳ್ತಾ ಇಲ್ಲ ಅವರು.
ಹುಡುಕ್ತಾರೆ ಸರ್. ನಾನು ನಾಲ್ಕು ಜನ ಇಟ್ಟಿದ್ದೀನಿ. ಹೌದು ಸರ್, ಹೌದು ಹೌದು
ಅವ್ರ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಏನು ಎಲ್ಲರನ್ನೂ ತಾಕ್ಬೇಕು ಅಷ್ಟೇ. ಅವ್ರು ಮೂವತ್ತು ಅಪ್ಲಿಕೇಶನ್ಸ್ ಇದೆ ಅಂತ ಹೇಳಿದಾನೆ, ಫೈವ್ ಡೇಸ್ ಅಂತ ಹೇಳಿದಾನೆ.
ಹೌದು ಸರ್.
ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ. ಈ ಆಫೀಸಲ್ಲಿ ಎಕ್ಸ್ಕ್ಲೂಸಿವ್ ರೆಕಾರ್ಡ್ ರೂಮ್ ಅವ್ನು ಪಾರ್ಟಿ ಮಾಡ್ತೀನಿ, ನಿಮ್ಮನ್ನು ಪಾರ್ಟಿ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ, ಆನ್ಸರ್ ಮಾಡಿ.
ಆಯ್ತು.
ತಿರುಸ್ತಾರೆ ಇಲ್ವಾ ಅದಕ್ಕೆ ಇನ್ಚಾರ್ಜ್?
ಇವನ ಮೇಲೆ ಆಕ್ಷನ್ ತಗೋ, ಇವನ ಮೇಲೆ.
ಇದ್ದಾರೆ, ಅವ್ರು ರಜಾ ಹಾಕಿದ್ದಾರೆ.
ಮೇಡಮ್, ಇವನು ಯಾವ ದುಡ್ಡು ತಗೊಂಡು ಅವನಲ್ಲ, ಇವನ ಮೇಲೆ ಆಕ್ಷನ್ ತಗೋ.
ಆಯ್ತು ಸರ್. Yes sir.
ದುಡ್ಡು ಕೊಟ್ಟರೆ ಕೆಲಸ ಮಾಡೋದು ನಾಚಿಕೆ ಆಗಬೇಕು.
ನೀನು ಮೇಡಮ್ ಹತ್ರ ಬಂದಷ್ಟು ಕೊಡು, ಮೇಡಮ್ ಏನು ಆಕ್ಷನ್ ತಗೊಂತಾರೆ ನಾವು ಕೇಳ್ತೀವಿ.
ಕಂಪ್ಲೇಂಟ್ ಮಾಡ್ಬೋದು. ನಿಮ್ಮ ಶಕ್ತಿ ಇಲ್ವಾ ಅಂದರೆ ನಾನು ಡಿ ಸಿಗೆ ಹೇಳ್ತೀನಿ.
ಇರೋದಿಲ್ಲ ಸರ್. ಸರ್ವೆ ನಂಬರು ಮಿಸ್ಮ್ಯಾಚ್ ಆಗಿರುತ್ತೆ. ಆಮೇಲೆ ಇದ್ರೆ ಮಾತ್ರ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹಂಗೆ ಬರಡು
ಸಾಗುವಳಿ ಮಾಡಿದ್ರೆ ಏನಾದರೂ ಬಿಟ್ಬಿಟ್ಟಿದ್ರೆ ಸುಮಾರು ದಿನದಿಂದ ಅದಕ್ಕೆ ನಾವು ಈಗ ಇವ- ಇವಾಗ ಎಲಿಜಿಬಲ್ ಆಗಲ್ಲ ಸರ್. ಆಮೇಲೆ ಏಜ್ ಡಿಫ್ರೆನ್ಸ್ ಇರುತ್ತೆ ಸರ್. ಏಜ್ ತಾಳೆ ಬರೋದಿಲ್ಲ. ಇದರಿಂದ ಎಲ್ಲ ನಾವು
ರಿಜೆಕ್ಷನ್ ಆಗಿದ್ದು ಕೊಡಮ್ಮ.
ಇಲ್ಲೊಂದು ಬಂಡ್ಲ ತಗೊಂಬ ಉಮಾ.
ಒಂದು ಬರೀಬೇಕಲ್ಲ,
ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ ಮಧ್ಯಾಹ್ನ ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ ಮಧ್ಯಾಹ್ನ ಬರ್ತಾರೆ ಸರ್.
ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿದಾರ ನಮ್ಮ ನಿಮ್ಮ.
ಇಲ್ಲಿ ಏನಾದರೂ ಇದ್ರೆ ಇನ್ಚಾರ್ಜ್ ಆಗಿಲ್ಲ ಅಂದ್ರೆ ಶಿರಸ್ತದಲ್ಲಿ ಮೂರು ಖಾಲಿ ಸರ್.
ಇದು ನಿಮ್ಗೆ ಬೇಡವಾ? ತಗೊಂಡೋಗ್ಬಿಡ್ತೀವಿ ನಾವು. ಜೆರಾಕ್ಸ್ ಕೊಡೋ, ಸುಮ್ಮನೆ ನಾನು ತಪ್ಪು ಮಾಡ್ತಾ ಇಲ್ಲ. ಜೆರಾಕ್ಸ್ ಕೊಡೋ.
ಕೊಡಿ ಇಲ್ಲಿ ಉಮಾ.
ಭಯಂಕರ ಬುದ್ಧಿವಂತರು ನೀವು ಮುಳಬಾಗ್ಲು. ಏನ್ರಿ ಯಾರು ಅವ್ರೆ ಪಾವತಿ ಖಾತೆಗಳು ಈ ಕಡೆ ಬನ್ನಿ, ಮುಂದೆ ಬನ್ನಿ. ಎಷ್ಟಿದೆ ಪೆಂಡಿಂಗು? ಅಷ್ಟು ಪಾವತಿ ವಾರಸ್ದು ಎಲ್ಲ ಮುಗಿಸ್ಬಿಟ್ಟಿದ್ದೀರಾ?
ಇಲ್ಲ, ಆರ್ ಆರ್ ಟಿ ಸೆಕ್ಷನ್ಸ್ ಎಲ್ಲ ನಾವು ಕ್ಲಿಯರ್ ಮಾಡ್ತೀವಿ. Two forty four files pending ಇದೆ ಸರ್.
ಅವರು ಬರೀ ಮೂವತ್ನಾಲ್ಕು ವರ್ಷ.
ಹಾಂ, ಕಸ್ಬಾ ಹೋಬಳಿ ಸರ್. ಒಂದೊಂದು ಹೋಬಳಿಗೆ ಒಬ್ಬೊಬ್ಬರನ್ನ ಹಾಕಿದ್ದೀವಿ ಸರ್.
ಮುಳಬಾಗಿಲಲ್ಲಿ ನ್ಯಾಚುರಲ್ ಕಲಾಮಿಟಿ ಇಲ್ಲ ಅಂದರೆ ಇದೇ ನ್ಯಾಚುರಲ್ ಕಲಾಮಿಟಿ. ಇನ್ ಟೈಮ್ ರೆಕಾರ್ಡ್ ಕೊಡೋದಿಲ್ಲ, ಇನ್ ಟೈಮ್ ನಾವು ಖಾತಾ ಮಾಡಲ್ಲ, ಇದು ಇದೇ ಕಲಾಮಿಟಿ ಅಷ್ಟೇ.
ಇಲ್ಲ, ಖಾತೆಗಳದ್ದು ಯಾವುದು ಪೆಂಡಿಂಗ್ ಇಲ್ಲ.
ಅಮ್ಮ, ರೆಕಾರ್ಡ್ ಹಾಕೋದಿಲ್ಲ ತಾಯಿ. ನೀವು ಸ್ವಲ್ಪ ನೀವು ಮನ್ಸು ಮಾಡಿದ್ರೆ ಆಗುತ್ತೆ. ಅದೇನೋ ನೋಡಿ ಅಂದ್ರೆ ಅವ್ರು ನೋಡಲ್ಲ. ನೀವು ಆದಿಶಕ್ತಿ ಆಗಬೇಕು. ಯಾವ ನಿಮ್ಮದು? ಆವಣಿ. ಆವಣಿಯಲ್ಲಿ ಏನೋ ಫೇಮಸ್ ಟೆಂಪಲ್ ಇತ್ತು.
ರಾಮಲಿಂಗೇಶ್ವರ.
Ramalingeshwara temple sir.
Ramalingeshwara ಹೆಂಡತಿ ಹೆಸರು Sitadevi ಆಗ್ಬೇಕಿಲ್ಲಿ.
Sitadevi.
ಅಂದರೆ ಆ ಸೀತಾದೇವಿ ಕಾಡ್ಗೋ ಸೀತಾದೇವಿ ಅಲ್ಲ, ಸ್ಟ್ರಾಂಗ್ ಆಗಿರ್ಬೇಕು. ನೀವು ಮಾಡದೇ ಇದ್ರೆ ಏನು.